ಧಾರವಾಡ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಮತ್ತು ಆಶಾ ಕಾರ್ಯಕರ್ತೆಯರು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಸೇರಿದಂತೆ ಗ್ರಾಮಸ್ಥರಿಗೆ ಡೆಂಗಿ ಜ್ವರ ನಿಯಂತ್ರಣಕ್ಕೆ ಮುಂಜಾಗ್ರತೆ ವಹಿಸಬೇಕು ಎಂದು ಹೆಬ್ಬಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ನಿಂಗಪ್ಪ ಮಾರಬದ ಅವರು ಹೇಳಿದರು.
ನಾಗರಿಕರು ಈ ದಿನ ಪ್ರತಿಜ್ಞೆ ಮಾಡುವುದೇನೆಂದರೆ, ಡೆಂಗು, ಚಿಕನ್ಗುನ್ಯಾ ರೋಗಗಳು ಈಡಿಸ್ ಈಜಿಪ್ಟ್ ಎಂಬ ಸೊಳ್ಳೆಗಳಿಂದ ಹರಡುವ ರೋಗಗಳಾಗಿದ್ದು, ಈ ಸೊಳ್ಳೆಗಳು ನಮ್ಮ ಮನೆಯಲ್ಲಿ ತುಂಬಿಟ್ಟ ನೀರಿನಲ್ಲಿ, ಮನೆಯ ಸುತ್ತಮುತ್ತಲಿನ ಘನತ್ಯಾಜ್ಯಗಳಲ್ಲಿ, ನಿಂತ ನೀರಿನಲ್ಲಿ ಮೊಟ್ಟೆ ಇಡುತ್ತವೆ. ಹಾಗಾಗಿ ನಾವು ನಮ್ಮ ಮನೆಯಲ್ಲಿ ಇರುವ ತುಂಬಿಟ್ಟ ನೀರನ್ನು 4 ದಿನಗಳಿಗೊಮ್ಮೆ ಸಂಪೂರ್ಣ ಚೆಲ್ಲಿ ತಿಕ್ಕಿ ತೊಳೆದು ನೀರು ತುಂಬಿಸುತ್ತೇವೆ. ನಮ್ಮ ಮನೆಯ ಸುತ್ತಮುತ್ತ ಇರುವ ತೆಂಗಿನ ಚಿಪ್ಪು, ಟೈರ್, ಒಡೆದ ಪಾತ್ರೆಗಳು, ಪ್ಲಾಸ್ಟಿಕ್ ಸಾಮಗ್ರಿಗಳು ವಿಲೇವಾರಿ ಮಾಡುತ್ತೇವೆ. ಸ್ವಯಂ ರಕ್ಷಣಾ ವಿಧಾನಗಳನ್ನು ಅನುಸರಿಸಿ ಸೊಳ್ಳೆಗಳ ಕಡಿತದಿಂದ ತಪ್ಪಿಸಿಕೊಂಡು ಡೆಂಗು ನಿಯಂತ್ರಣ ಮಾಡುತ್ತೇವೆ ಹಾಗೂ ಈ ವಿಷಯವನ್ನು ಸಮುದಾಯದಲ್ಲಿ ಹರಡುತ್ತೇವೆ ಎಂದು ಪ್ರತಿಜ್ಞೆ ಮಾಡುತ್ತೇನೆ. ಜೈ ಹಿಂದ್.
ನಮಸ್ಕಾರ. ಹೆಬ್ಬಳ್ಳಿ ಗ್ರಾಮ ಪಂಚಾಯತಿಯಿಂದ ನಿಂಗಪ್ಪ ಮುರುಗದ ಅಧ್ಯಕ್ಷರು. ಹೆಬ್ಬಳ್ಳಿ ಗ್ರಾಮದಲ್ಲಿ ಡೆಂಗು ಬಗ್ಗೆ ಇವತ್ತಿನ ದಿವಸ ಮೀಟಿಂಗ್ ತೊಗೊಂಡಿದ್ವಿ. ಅದೇ ಥರ ಆಶಾ ಕಾರ್ಯಕರ್ತರು ಹಾಗೂ ಅಂಗನವಾಡಿ ಟೀಚರು ಮತ್ತು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಡಾಕ್ಟರ್ ಎಲ್ಲರೂ ಬಂದಾರ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಸರ್ವ ಸದಸ್ಯರು ಅದಾರ. ಇವರಿಂದ ಇವತ್ತಿನ ದಿವಸ ನಾವು ಡೆಂಗು ಬಗ್ಗೆ ಗ್ರಾಮದಲ್ಲಿ ಎಲ್ಲ ತಿಳುವಳಿಕೆ ಹೇಳಿದ್ವಿ. ಇವತ್ತಿನ ಮಟ್ಟ ನಮ್ಮ ಊರಾಗ ಒಂದು 13, 14 ಪಾಸಿಟಿವ್ ಬಂದವು. ಅದಕ್ಕೆ ಮುಂಜಾಗ್ರತೆಯಿಂದ ಈಗ EO ಮೇಡಮಿಗೆ ಮಾತಾಡಿದ್ವಿ, ಹಾಗೆ ಡಾಕ್ಟರ್ಗೆ ಮಾತಾಡ್ಕಾಸ ಲಿಕ್ವಿಡ್ ನಾಳೆ ಅಂದ್ರೆ ಪ್ರೆಷರ್ ಮಾಡೋದು, ಈ ವಿಷಯ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಿದ್ವಿ. ಅದೇ ಥರ ನಮ್ಮ ಎಲ್ಲ ಮುಂದಿನ ದಿನ.
ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಬಸವರಾಜ ಮದನಬಾವಿ ಮಾತನಾಡಿ, ಎಲ್ಲಾ ನೀರಿನ ತೊಟ್ಟಿ, ಡ್ರಮು, ಬ್ಯಾರೆಲ್ಗಳನ್ನು ವಾರಕ್ಕೊಮ್ಮೆ ಸ್ವಚ್ಛತೆಗೊಳಿಸಿ ಮತ್ತು ಒಣಗಿಸಿ ನೀರು ಭರ್ತಿ ಮಾಡಬೇಕು ಎಂದು ಹೇಳಿದರು.
ಪಂಚಾಯತಿ PDO ಆದ ನಾನು ಬಸವರಾಜ್ ಮದನಬಾವಿ ಈ ಮೂಲಕ ಈ ಒಂದು ಡೆಂಗ್ಯೂ ನಿಯಂತ್ರಣಕ್ಕೋಸ್ಕರ ನಮ್ಮ ವೈದ್ಯಾಧಿಕಾರಿಗಳು ಹಾಗೂ ನಮ್ಮ ಅಧ್ಯಕ್ಷರು, ನಮ್ಮ ಆಡಳಿತ ಮಂಡಳಿ ಹಾಗೂ ಆಶಾ ಅಂಗನವಾಡಿ ಕಾರ್ಯಕರ್ತರ ಎಲ್ಲರ ಸಹಕಾರದೊಂದಿಗೆ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಗ್ರಾಮದಲ್ಲಿ ಹರಡ್ಕೊಳ್ತಾ ಇದ್ದೀವಿ. ಪ್ರತಿ ಶಾಲೆಗೂ ಹೋಗಿ ಬೆಳಗ್ಗೆ ನಾವು ಈ ಒಂದು ಮಾನ್ಯ DC madam ಅವರು ಆದೇಶಿಸಿದಂತೆ ಜಾಗೃತಿಯಲ್ಲಿ ಮಕ್ಕಳಲ್ಲಿ ಜಾಗೃತಿಯನ್ನು ಮೂಡಿಸಿ ಬಂದಿದ್ದೀವಿ. ಆದರೆ ಇದರಲ್ಲಿ ನಾವು ಇಲ್ಲಿ ಕೂತ್ಕೊಂಡು ಹೇಳೋದಕ್ಕಿಂತ ಆ ಗ್ರಾಮದಲ್ಲಿರುವ ಸಾರ್ವಜನಿಕರು ಸ್ವಯಂ ಪ್ರೇರಿತವಾಗಿ ಈ ಒಂದು ಜಾಗೃತಾ ಕಾರ್ಯಕ್ರಮದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಾಗ ಮಾತ್ರ ಈ ಒಂದು ಡೆಂಗ್ಯೂ ಕಾರ್ಯಕ್ರಮ ಏನಿದೆ, ನಿಯಂತ್ರಣ ಕಾರ್ಯಕ್ರಮ ಸಕ್ಸಸ್ ಆಗೋಕ್ಕೆ ಚಾನ್ಸಸ್ ಅದ. ಅದಕ್ಕಾಗಿ ಎಲ್ಲ ಜನರಲ್ಲಿ ನಾವು ವಿನಂತಿಸ್ಕೊಳ್ಳೋದು ಇಷ್ಟೇ, ದಯವಿಟ್ಟು ಈ ಒಂದು ಡೆಂಗ್ಯೂ ಏನು ರೋಗ ಇದೆ ಅದರ ಜೊತೆ ಹೋರಾಡೋಕ್ಕೆ ತಾವು ಸಹಕರಿಸ್ರಿ. ನಾವು ನಮ್ಮ ಸಾಧ್ಯವಾದಷ್ಟು ಪ್ರಯತ್ನವನ್ನು ಮಾಡ್ತೀವಿ. ಎಲ್ಲರೂ ಕೂಡಿ ಈ ಡೆಂಗ್ಯೂ ಮಹಾಮಾರಿಯನ್ನು ತೊಲಗಿಸೋಣ ಅಂತ ಹೇಳುತ್ತಾ ನಾನು ಮುಗಿಸ್ತೀನಿ. ಧನ್ಯವಾದಗಳು.
ಡೆಂಗ್ಯೂ ಜ್ವರದ ಲಕ್ಷಣಗಳನ್ನು ಹಾಗೂ ಹೆಬ್ಬಳ್ಳಿ ಗ್ರಾಮದಲ್ಲಿ ಡೆಂಗ್ಯೂ ಜ್ವರ ದಾಖಲಾತಿ ವಿವರವಾಗಿ ವೈದ್ಯರು ತಿಳಿಸಿದರು.
ಇದು ಹೆಬ್ಬಳ್ಳಿ ಊರಿನಲ್ಲಿ ಮುಂಚೆ ಒಂದು ನಾಲ್ಕೈದು ಕೇಸಸ್ ಬಂದಿತ್ತು. ಈಗಾದರೆ ಸದ್ಯ ನಮ್ಮ ಕಡೆ ಜಾಸ್ತಿ ಕೇಸಸ್ ಇಲ್ಲ. ನಿನ್ನೆ ಒಂದು ಕೇಸ್ ಬಂದಿತ್ತು. ಫೀವರ್ ಕೇಸಸ್ ಇಲ್ಲೇ ಅಲ್ಲೇ ಬರಾಕತ್ತಾವೆ. ಆದ್ರೆ ಅದಕ್ಕೆ ನಾವು ಲಾರ್ವಾ ಸರ್ವೆ ಮಾಡ್ತಾ ಇದ್ದೀವಿ ಮತ್ತು ಎಲ್ಲ ಅಲ್ಲೇ ಎಲ್ಲ ಕಡೆ IC ಮಾಡ್ತಾ ಇದ್ದೀವಿ. ಮತ್ತು ಪಂಚಾಯತ್ ಅವ್ರು ನಮ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಫಾಗಿಂಗ್ ಸಲುವಾಗ ಮತ್ತು ಎಲ್ಲ ಕ್ಲೀನಿನೆಸ್ ಇಟ್ಕೊಳ್ಲಿಕ್ಕೆ ಸಲುವಾಗ. ನಮ್ಮ ಆಶಾ ಕಾರ್ಯಕರ್ತರು ಮತ್ತು ನಮ್ಮ ಅಂಗನವಾಡಿ ಟೀಚರ್ಸ್, ನಮ್ಮ ಸಿಬ್ಬಂದಿ ಎಲ್ಲ ಡೇ ಆ್ಯಂಡ್ ನೈಟ್ ಕೆಲಸ ನಡೆದೈತಿ. ಯಾವುದೂ ಸೂಟಿ ತೊಗೊಳಂಗಿಲ್ಲ, ಹಂಗೆ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮದು ಪೇಷಂಟ್ ಇದೆ, OPD ಇದೆ. ಆದರೆ ಫೀವರ್ ಕೇಸಸ್ ನಾವು ನೋಡಿ ಏನಾದರೂ ಅದ್ರೊಳಗೆ ಏನು ಫೀವರ್ ಇದ್ರೆ ಅದು ಬ್ಲಡ್ ಸ್ಯಾಂಪಲ್ ತೆಗೆದು ನಾವು ಸಿವಿಲ್ ಹಾಸ್ಪಿಟಲ್ ಕಳಿಸ್ತೀವಿ. ಕಳಿಸಿದ್ದು ಅದ್ರೊಳಗೆ ಗೊತ್ತಾಗ್ತೈತಿ ಅವ್ರು ಪಾಸಿಟಿವ್ ಅದಾರೇನಿಲ್ಲ ಅಂತ ಹೇಳಿ. ಹಂಗೆ ನಾವು ಮುಂದಿನ ದಿವ್ಸ ಒಳಗೂ ನಾವು ಇದು ಆದಷ್ಟು ನಮ್ಮ ಕಡೆಯಿಂದ ಸರಿಯಾಗಿ ಕೆಲಸ ಮಾಡ್ಕೊತ ಹೋಗ್ತೀವಿ.
ಮನೆ ಮನೆಗೆ ಹೋಗ್ತಾ ಇದ್ದೀರಾ ಹೇಗೆ?
ಮನೆ ಮನೆ ಹೋಗ್ತಾರೆ ಸರ್. ಮನೆ ಮನೆ ಹೋಗಿ ಎಲ್ಲ ನೋಡ್ತಾರೆ. ಲಾರ್ವಾ ಸರ್ವೆಗ ಅವ್ರ ಮನೆ ಒಳಗೂ ನೋಡ್ತಾರೆ, ಹಿಂದಿನ ಬಾಗ್ಲನ ನೋಡ್ತಾರೆ, ಮುಂದೆ ಎಲ್ಲ ಕಡೆ ನೋಡ್ತಾರೆ, ರೂಫ್ ಮೇಲೆ ಹೋಗಿ ನೋಡ್ತಾರೆ. ಎಲ್ಲೇ ಆದರೆ ಏನು ನೀರು ಏನಾದರೂ ನಿಂತೈತಿ ಏನಿಲ್ಲ ಅಂಥೇಳಿ. ಬೈ ಚಾನ್ಸ್ ಯಾರಾದರೂ ರೆಡಿ ಇಲ್ಲ ನೀರು ಚೆಲ್ಲಿಕಂದ್ರೆ ಅದರ ಟ್ಯಾಮಿಫಾಸ್ ಅಂತ ಹೇಳಿ ಲಿಕ್ವಿಡ್ ಅದು ಹಾಕಿ ಬರ್ತಾರೆ. ಬೇರೆ ಆದ್ರೆ ಆದಷ್ಟು ಮಂದಿನೂ ನಮ್ಮ ಕೂಡ ಕೇಳಿ ಈಗ ಎಲ್ಲ ಅದರ ಮೇಲೆ ಏನಾದರೂ ಬಟ್ಟೆ ಹಾಕಾಕತ್ತಾರೆ. ಎಲ್ಲೇ ನಾವು ಹೋಗಿ ನೋಡಿದಾಗ ನಾವು ಸೂಪರ್ವಿಷನ್ ಮಾಡ್ತೀವಿ. ಎಲ್ಲ ಸರಿಯಾಗಿ ಕೆಲಸ ನಡ್ದೈತೆ ಸರ್.
ಅಪ್ಪ ಬಳ್ಳೂಡಿ. ಈಗ ಡೆಂಗ್ಯೂ ಜ್ವರದ ಬಗ್ಗೆ ನಮ್ಮ ವೈದ್ಯಾಧಿಕಾರಿಗಳಾತು, ನಮ್ಮ ಅಧ್ಯಕ್ಷರಾತು ಎಲ್ಲರೂ ಹೇಳಿದರೆ, ಹೆಬ್ಬಳ್ಳಿ ಒಳಗೆ 3400 ಮನೆಗಳದಾವೆ. ಒಂದು 350 ಮನೆಗೆ 1 ಲೀಟ್ರ್ ಕೊಟ್ಟಾರೆ ಅವ್ರು ಲಿಕ್ವಿಡ್. ಅದು 1 ಲೀಟ್ರ್ ಅಂತೂ ಸಾಲುವುದಿಲ್ಲ. ನಮ್ದು 3400 ಮನೆಗಳು ಅಂತಂದ್ರೆ 15 ಲೀಟ್ರ್ ಬೇಕಾಕೈತಿ. ಅದ್ರ ಸಂಬಂಧ ದಯವಿಟ್ಟು ಮೇಲಾಧಿಕಾರಿಗಳು ಏನೈತಲ್ಲ, ಆ ಲಿಕ್ವಿಡನ್ನು ನಾಳೆನೇ ನಮಗೆ ಕಳಿಸ್ಕೊಡ್ಬೇಕಂತೇಳಿ ಆ ಅಧಿಕಾರಿಗಳಿಗೆ ನಾವು ವಿನಂತಿ ಮಾಡ್ಕೊತಾ ಇದ್ದೀವಿ.
ಅಲ್ಲ, ನಿಮ್ಮ ವಾರ್ಡ್ನ್ಯಾಗ ಗಟ್ರಗಳು ನೀರು ತುಂಬಿ ಹಂಗೆ ನಿಂತಾವಂತ.
ಗಟ್ರ ಪಟ್ರ ಏನಿಲ್ಲ, ಎಲ್ಲ ಸ್ವಚ್ಛ ಇದಾವೆ.
ಈ ಸಂದರ್ಭದಲ್ಲಿ ಹಲವಾರು ಸದಸ್ಯರು ಮತ್ತು ಆರೋಗ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಡೆಂಗಿ ಜ್ವರ ಹಾಗೂ ಚಿಕೂನ್ಗುನ್ಯಾ ಜ್ವರ ಉಂಟಾಗೋದು ವೈರಸ್ನಿಂದ. ಇದು ಹರಡೋದು ಈಡಿಸ್ ಇಜಿಪ್ತಿ ಅನ್ನೋ ಸೊಳ್ಳೆಯ ಕಚ್ಚುವಿಕೆಯಿಂದ. ಈ ಸೊಳ್ಳೆಗಳು ಉತ್ಪತ್ತಿಯಾಗೋದು ನಿಂತ ನೀರಲ್ಲಿ. ಅಂದರೆ ನಿಮ್ಮ ಮನೆಯಲ್ಲಿ ಶೇಖರಣೆಗೊಂಡಂಥ ನೀರು, ಅಂದರೆ ಫ್ರಿಡ್ಜ್ ಹಿಂದೆ ಕಲೆಕ್ಟ್ ಆಗಿರೋ ನೀರಿರ್ಬೋದು, ಈ ಥರ ಅಲಂಕಾರಕ್ಕೆ ಅಂತ ಇಟ್ಟಿರುವಂಥ ಈ ನೀರಿರ್ಬೋದು, ಇದರಲ್ಲಿ ಸೊಳ್ಳೆಗಳು ಉತ್ಪತ್ತಿಯಾಗುತ್ತೆ. ಹಾಗಾಗಿ ನಿಮ್ಮ ಪರಿಸರವನ್ನು ಸ್ವಚ್ಛವಾಗಿಟ್ಕೊಳ್ಳಿ, ನೀರು ನಿಲ್ಲದ ಹಾಗೆ ಎಚ್ಚರಿಕೆ ವಹಿಸಿ. ನೆನಪಿಡಿ, ಎಲ್ಲಿ ಸ್ವಚ್ಛತೆಯೋ ಅಲ್ಲಿ ಆರೋಗ್ಯ. ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಡೆಂಗಿ ಮತ್ತು ಚಿಕೂನ್ಗುನ್ಯಾಗೆ ಉಚಿತವಾದ ರಕ್ತ ಪರೀಕ್ಷೆ ಹಾಗೂ ಚಿಕಿತ್ಸೆ ಲಭ್ಯವಿದೆ. ಈ ಸೌಲಭ್ಯವನ್ನು ಪಡೆಯಿರಿ. ಯಾವುದೇ ಜ್ವರ ಇರಲಿ, ಸರಿಯಾದ ಸಮಯದಲ್ಲಿ ರಕ್ತ ಪರೀಕ್ಷೆ ಹಾಗೂ ಚಿಕಿತ್ಸೆ ಬಹಳ ಅಗತ್ಯ. ಸ್ವಯಂ ರಕ್ಷಣಾ ವಿಧಾನಗಳನ್ನು ಅನುಸರಿಸಿ.